ಜನಪ್ರಿಯ ಸಮಾಜ ಸೇವೆಯ ಬೆಳಗಾವಿ:ರೆಹಮಾನ್ ಪೌಂಡೇಶನ್ ವತಿಯಿಂದ ಮಕ್ಕಳಿಗೆ SSLC ಮಕ್ಕಳ ತೃತೀಯ ಭಾಷೆ ಹಿಂದಿ ಪರೀಕ್ಷಾ ತೋಷಾ ಗ್ರಂಥ ಅರ್ಪಣೆ. ಸಮಾಜದಲ್ಲಿ ಸಮಾಜ ಸೇವೆಯಲ್ಲಿ ಗುರುತಿಸಿಕೊಂಡಿರುವ ಬೆಳಗಾವಿಯ ಶ್ರೀಮಾನ್ ಹನೀಫ್ ಸಿದ್ದಿಖಿ ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ರೆಹಮಾನ್ ಫೌಂಡೇಶನ್ ಸಂಸ್ಥೆಯವರು SSLC ಮಕ್ಕಳಿಗಾಗಿ ತೃತೀಯ ಭಾಷೆ ಹಿಂದಿ ವಿಷಯದ ಶ್ರೀ NF Kittur ಶಿಕ್ಷಕರು ಬರೆದಿರುವಂತಹ ಪರೀಕ್ಷಾ ತೋಷ ಎಂಬ ಕ್ವಶನ್ ಬ್ಯಾಂಕ್ ಅದ್ಭುತ ಗ್ರಂಥವನ್ನು ಸರ್ಕಾರಿ ಸರ್ದಾರ್ ಪ್ರೌಢಶಾಲೆಯ SSLC ಮಕ್ಕಳಿಗೆ ಈ ಗ್ರಂಥವನ್ನು ಕಾಣಿಕೆ ರೂಪದಲ್ಲಿ ನೀಡಲಾಯಿತು. ಅದೇ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶಿವಶಂಕರ್ ಹಾದಿಮನಿಯವರು ಮತ್ತು ಶಾಲೆಯ ಶಿಕ್ಷಕಿಯರಾದ SA ಕಲಕೇರಿಯವರು ಮತ್ತು ಕರ್ನಾಟಕ ಪಬ್ಲಿಕ್ ಶಾಲೆಯ ಕನ್ನಡ ಶಿಕ್ಷಕರಾಗಿರುವಂತಹ BS ಮಿಲ್ಲಾನಟ್ಟಿ ಶಿಕ್ಷಕರು ಅತಿಥಿಯಾಗಿ ಆಗಮಿಸಿದರು. ಪ್ರೌಢಶಾಲೆಯ ರವಿ ಹಲಕರ್ಣಿ ಹಾಗೂ ಶಿಕ್ಷಕರು ಸರ್ವರನ್ನ ಸ್ವಾಗತಿಸಿ ಈ ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಅಜಂ ನಗರದ ರೆಹಮಾನ್ ಫೌಂಡೇಶನ್ನ ಮೊಹಮ್ಮದ್ ಆರಿಫ್ ಕೆ ಮುಲ್ಲಾ, ಮೊಹಮ್ಮದ್ ಸಾದ್ ಮುಗುಟ, ಮೊಹಮ್ಮದ್ ಮುಸ್ತಾಫ್ ಕದಾಲ್ಗಿ ಹಾಗೂ ಉಪಸ್ಥಿತರಿದ್ದರು. ಮದ್ರಸಾ ಅರಬಿಯಾ ನೊಮಾನಿಯ ಶಿಕ್ಷಕರಾದ ಬಶೀರ್ ಸನದಿ ಅವರು ಕೂಡ ರೆಹಮಾನ್ ಫೌಂಡೇಶನ್ ಬಗ್ಗೆ ಸವಿಸ್ತಾರವಾಗಿ ವಿವರಿಸಿದರು. ಈ ಕಾರ್ಯಕ್ರಮದಲ್ಲಿ ಕಾಣಿಕೆಯಾಗಿ ಪಡೆದಿರುವ ಪರೀಕ್ಷಾ ತೋಷ ಎಂಬ ಗ್ರಂಥವನ್ನು ಮಕ್ಕಳು ಆನಂದದಿಂದ ಸ್ವೀಕರಿಸಿದರು.